ಜಿಲ್ಲಾಡಳಿತದ ವತಿಯಿಂದ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರ ಹೇಮಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಒಂಚೂರು ಹಿಂದೆ ಬನ್ನಿ ನೀವು, ಚೂರು ಹಿಂದೆ ಬನ್ನಿ ಅವರು.
असतो मा ಸದ್ಗಮಯ.
ಬಳಿಕ ಮಾತನಾಡಿದ ಅವರು, ಸವಿತಾ ಮಹರ್ಷಿಯವರು ಕೇವಲ ಒಂದು ಜಾತಿಗೆ ಸೀಮಿತವಲ್ಲ, ಸಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಸವಿತಾ ಮಹರ್ಷಿಗಳ ಕೊಡುಗೆ ಅಪಾರ. ಇವರ ತತ್ವ ಸಿದ್ಧಾಂತಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡರೆ ಸಾಧಕರಾಗಬಹುದು ಎಂದರು.
ದೇವಾನುದೇವತೆಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿ ಅವರೊಂದಿಗೆ ತಪಸ್ಸನ್ನು ಮಾಡಿದವರು ತಮ್ಮ ಜನಾಂಗ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿ ತೊಡಗಿಸಿಕೊಂಡಂಥ ವಿಷಯ ಶಾಸನಗಳಲ್ಲಿ ಉಲ್ಲೇಖ ಇದೆ. ಅದು ಸವಿತಾ ಮಹರ್ಷಿಯವರ ಮಾಡಿದ ತಪಸ್ಸು ಕಾರ್ಯಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಇನ್ನೂ ಕರ್ನಾಟಕದಲ್ಲಿ ಪಾರಂಪರಿಕವಾಗಿ ಆಯುಷ್ ಕರ್ಮ, ವಾದ್ಯ ನುಡಿಸೋದು, ಆಯುರ್ವೇದ ಚಿಕಿತ್ಸೆ ನೀಡ್ಕೊಂಡು ನೀಡ್ಕೊಂಡು ಬರ್ತಾ ಇರುವ ಒಂದು ಸಮುದಾಯವನ್ನು ಸವಿತಾ ಸಮಾಜ ಅಂತ ಕರೀತಾರೆ. ಇದನ್ನು ಬಹುಶಃ ದಾವಣಗೆರೆ ಉಪ ಉಪನ್ಯಾಸಕರಾದಂಥ ವೆಂಕಟಾಚಲಪತಿಯವರು ಅದರ ಬಗ್ಗೆ ಭಾಳ ವಿವರವಾಗಿ ಸವಿತಾ ಮಹರ್ಷಿಯವರ ಚರಿತ್ರೆಯನ್ನು ಬರೆದಿದ್ದಾರೆ. ಸವಿತಾ ಅಥವಾ ಸಮಿತ್ಯ ಎಂಬುದು ಪುರಾಣಗಳಲ್ಲಿ ಹಾಗೂ ವೇದಗಳಲ್ಲಿ ಕಂಡುಬರುವ ಒಂದು ದ್ವಾದಶ ಆದಿತ್ಯದಲ್ಲಿ ಸೂರ್ಯ ದೇವರ ಹೆಸರದು. ವೇದ ಕಾಲದಲ್ಲಿ ಅಗ್ನಿ, ವರುಣ, ಇಂದ್ರ ದೇವರ ಜೊತೆ ಹೆಚ್ಚು ಪೂಜಿಸಲ್ಪಟ್ಟ ಈ ದೇವರು ನಂತರದ ದಿನಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಕರೆದು ಸವಿತಾ ಎಂಬ ಹೆಸರಿನ ಬಳಕೆ ಕಡಿಮೆಯಾದಂತೆ ಗೋಚರಿಸ್ತದೆ. ಬಹುಶಃ ಸವಿತಾ ದೇವರ ಬಗ್ಗೆ ವೇದ ಪುರಾಣಗಳಲ್ಲಿ ಲಭ್ಯವಾದ ಮಾಹಿತಿ ಏನಂದರೆ, ಸೃಷ್ಟಿಕರ್ತ ಬ್ರಹ್ಮದೇವರ ಮಗ ಆಗಿರ್ತಕ್ಕಂಥ ಮರೀಚಿಯ ಮಗ ಕಶ್ಯಪ. ಕಶ್ಯಪ ಮುನಿಗೆ ಹದಿಮೂರು ಜನ ಪತ್ನಿಯರಲ್ಲಿ ಪ್ರಮುಖರಾದ ದೇವಮಾತೆ ಆದಿತಿಗೆ ಜನಿಸಿದ ಮೂವತ್ತ್ಮೂರು ದ್ವಾದಶ ದೇವರಲ್ಲಿ ಹನ್ನೆರಡು ಜನ ಈ ದ್ವಾದಶ ಆದಿತ್ಯರಲ್ಲಿ ಸವಿತಾ ಮಹರ್ಷಿಗಳು ಒಬ್ಬರು ಅನ್ನೋದು ಒಂದು ಇತಿಹಾಸ ಅಂತೇಳಿ ನಮ್ಮ ವೆಂಕಟಾಚಲಪತಿಯವರು ಅವರ ಇತಿ ಅವರ ಇತಿಹಾಸದಲ್ಲಿ ಬರೆದಿರೋದನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗುವ ಮಕ್ಕಳಿಗೆ ಸಾಲ ಸೌಲಭ್ಯ ಸೌಲಭ್ಯವನ್ನು ಸಹ ಈ ಒಂದು ನಿಗಮ ಕಲ್ಪಿಸಿದೆ ಅನ್ನೋ ಒಂದು ಮಾತುಗಳನ್ನು ಸಹ ಹೇಳ್ತಾ, ಇದ್ರ ಜೊತೆ ಈ ಚಿಕ್ಕಮಗಳೂರಲ್ಲಿ ಮಾಡಿದರೆ ಹೆಂಗ ಗೊತ್ತಿಲ್ಲ. ಈ ಸವಿತಾ ಸಮಾಜದಲ್ಲಿ ಎಲ್ಲರೂ ಸೇರಿ ಒಂದು ಸಹಕಾರಿ ಬ್ಯಾಂಕ್ ಮಾಡ್ಕೊಬೇಕು ನೀವು.
ಕಾರ್ಯಕ್ರಮದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ರಾಮರಾವ್ ದೇಸಾಯಿ, ಸಾಹಿತಿಗಳಾದ ತಿಪ್ಪೇರುದ್ರಪ್ಪ, ಸವಿತಾ ಸಮಾಜ ಜಿಲ್ಲಾಧ್ಯಕ್ಷರಾದ ಮಹಾಲಿಂಗಂ, ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷರಾದ ಯೋಗೀಶ್, ಜಿಲ್ಲಾ ಸವಿತಾ ಸಮಾಜದ ಯುವ ಘಟಕದ ಅಧ್ಯಕ್ಷರಾದ ವಿಶ್ವನಾಥ್, ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷರಾದ ಸತ್ಯನಾರಾಯಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.